ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾವಾಗ ತಾವು ಹೂಗಳಾಗುತ್ತೀರಾ ಆಗ ಈ ಭಾರತ ಮುಳ್ಳುಗಳ ಕಾಡಿಂದ ಸಂಪೂರ್ಣ ಹೂಗಳ ತೋಟವಾಗುವುದು. ಬಾಬಾ ಬಂದಿದ್ದಾರೆ ತಮ್ಮನ್ನು ಹೂಗಳನ್ನಾಗಿ ಮಾಡಲು. ಪ್ರಶ್ನೆ: ಮಂದಿರ ಯೋಗ್ಯರಾಗಲು ಯಾವ ಮಾತುಗಳ ಕಡೆ ವಿಶೇಷ ಗಮನ ಕೊಡಬೇಕು? ಉತ್ತರ: ಮಂದಿರಕ್ಕೆ ಯೋಗ್ಯರಾಗಬೇಕಾದರೆ ನಡತೆಯ ಕಡೆ ವಿಶೇಷ ಗಮನ ಕೊಡಿ. ನಡತೆ ಬಹಳ ಮಧುರ ಮತ್ತು ರಾಯಲ್ ಆಗಿರಬೇಕು. ಇಷ್ಟು ಮಧುರತೆ ಇರಬೇಕು, ಅನ್ಯರಿಗೂ ಅದರ ಅನುಭವವಾಗಬೇಕು. ಅನೇಕರನ್ನ ತಂದೆಯ ಮಕ್ಕಳನ್ನಾಗಿ ಮಾಡುವುದಂದರೆ ಎಲ್ಲರಿಗೂ ತಂದೆಯ ಪರಿಚಯ ಕೊಡಿ. ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ ಸರ್ವಿಸ್ನಲ್ಲಿ ತೊಡಗಿರಿ. ಗೀತೆ: ಪ್ರಪಂಚ ಬದಲಾದರೂ ಸಹ ನಾವು ಬದಲಾಗುವುದಿಲ್ಲ. ಅಂದರೆ ತಂದೆಯ ಕೈಯನ್ನು ಜೊತೆಯನ್ನು ಎಂದಿಗೂ ಬಿಡುವುದಿಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬ್ರಹ್ಮರವರ ಮೂಲಕ ತಿಳಿಸುತ್ತಿದ್ದಾರೆ, ಬ್ರಹ್ಮರವರ ರಥದ ಮೂಲಕವೇ ತಿಳಿಸುತ್ತಿರುತ್ತಾರೆ. ನಾವು ಈ ಪ್ರತಿಜ್ಞೆ ಮಾಡುತ್ತೇವೆ, ಶ್ರೀಮತದಂತೆ ನಾವು ಈ ಭಾರತ ಭೂಮಿಯನ್ನು ಪತಿತತನದಿಂದ ಪಾವನ ಮಾಡುತ್ತೇವೆ. ಕಾಸಾಗಿ ಭಾರತ ಮತ್ತು ಪೂರ್ತಿ ಪ್ರಪಂಚ ಎಲ್ಲರನ್ನ ನಾವು ಪತಿತರಿಂದ ಪಾವನ ಮಾಡುತ್ತೇವೆ. ಅಂದರೆ ಎಲ್ಲರಿಗೂ ಪತಿತರಿಂದ ಪಾವನರಾಗುವ ಮಾರ್ಗ ತೋರಿಸುತ್ತೇವೆ. ಇಷ್ಟು ವಿಚಾರ ಪ್ರತಿಯೊಬ್ಬರೂ ತಮ್ಮ ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಡ್ರಾಮಾನುಸಾರವಾಗಿ ಯಾವಾಗ ತಾವು ಹೂಗಳಾಗುತ್ತೀರಾ ಮತ್ತು ಯಾವಾಗ ಸಮಯ ಬರುವುದು ಆಗ ಸಂಪೂರ್ಣ ತೋಟ ತಯಾರಾಗುವುದು. ಹೂತೋಟದ ಮಾಲೀಕ ಎಂದು ನಿರಾಕಾರ ತಂದೆಗೆ ಹೇಳಲಾಗುವುದು. ಮತ್ತು ಮಾಲಿ ಎಂದು ಸಹ, ಅಂದರೆ ಹೂತೋಟದ ಸಂಭಾಲಕರು ಎಂದು ಸಹ ನಿರಾಕಾರನಿಗೆ ಹೇಳಲಾಗುವುದು, ಸಾಕಾರದಲ್ಲಿರುವವರಿಗಲ್ಲ. ಮಾಲಿಯು ಆತ್ಮ ಆಗಿದೆ, ಶರೀರ ಅಲ್ಲ. ಭಗವಾನು ಸಹ ಅಂದರೆ ತ ತೋಟದ ಸಂಭಾಲನೆ ಮಾಡುವವರು ಸಹ ಆತ್ಮ. ತಂದೆ ತಿಳಿಸುತ್ತಾರೆ, ಅವಶ್ಯವಾಗಿ ಶರೀರದ ಮೂಲಕವೇ ಮಾಡಲಾಗತ್ತೆ ಅಲ್ವಾ? ಶರೀರದ ಜೊತೆಯಲ್ಲಿಯೇ ಅವರಿಗೆ ಶಿವತಂದೆಗೆ ಮಾಲಿ ಅಥವಾ ಹೂತೋಟದ ಸಂಭಾಲಕರು, ಮಾಲೀಕ ಎಂದು ಹೇಳಲಾಗುವುದು. ಈ ವಿಶ್ವವನ್ನೇ ಹೂತೋಟವನ್ನಾಗಿ ಮಾಡುತ್ತಾರೆ ಶಿವತಂದೆ. ತೋಟ ಇತ್ತು, ಅಲ್ಲಿ ದೇವಿ ದೇವತೆಗಳೇ ಇದ್ದೆವು, ಅಲ್ಲಿ ಯಾವುದೇ ದುಃಖ ಇರಲಿಲ್ಲ. ಇಲ್ಲಿ ಈ ಮುಳ್ಳುಗಳ ಕಾಡಲ್ಲಂತೂ ದುಃಖವಿದೆ. ರಾವಣನ ರಾಜ್ಯವಾಗಿದೆ, ಮುಳ್ಳುಗಳ ಕಾಡಾಗಿದೆ. ತಕ್ಷಣ ಯಾರೂ ಹೂಗಳಾಗುವುದಿಲ್ಲ. ದೇವತೆಗಳ ಮುಂದೆ ಹೋಗಿ ಗಾಯನ ಮಾಡುತ್ತಾರೆ, ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೇವೆ, ಅಜಾಮಿಳರಾಗಿದ್ದೇವೆ ಎಂದು ಈ ರೀತಿ ಪ್ರಾರ್ಥನೆ ಮಾಡುತ್ತಾರೆ. ಈಗ ಬನ್ನಿ ನಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡಿ ಎಂದು ತಿಳಿದುಕೊಳ್ಳುತ್ತಾರೆ. ಈಗ ನಾವು ಪಾಪಾತ್ಮರಾಗಿದ್ದೇವೆ ಎಂದು. ಯಾವುದೋ ಒಂದು ಸಮಯದಲ್ಲಿ ಪುಣ್ಯಾತ್ಮರಾಗಿದ್ದೆವು. ಈಗ ಈ ಪ್ರಪಂಚದಲ್ಲಿ ಪುಣ್ಯಾತ್ಮಗಳದು ಕೇವಲ ಚಿತ್ರವಿದೆ ಅಷ್ಟೇ. ರಾಜಧಾನಿಯ ಎಡ್ಸಿನ ಚಿತ್ರವಿದೆ ಮತ್ತು ಅವರನ್ನು ತಯಾರು ಮಾಡುವವರು ನಿರಾಕಾರ ಶಿವ ಆಗಿದ್ದಾರೆ. ಅವರ ಚಿತ್ರವಿದೆ ಅಷ್ಟೇ, ಬೇರೆ ಯಾವ ಚಿತ್ರವೂ ಇಲ್ಲ. ಇದರಲ್ಲಿ ಶಿವನ ಲಿಂಗವನ್ನು ದೊಡ್ಡದನ್ನಾಗಿ ಮಾಡಿದ್ದಾರೆ. ಹೇಳ್ತಾರೆ ಆತ್ಮ ನಕ್ಷತ್ರದಂತೆ ಎಂದು. ಅಂದಾಗ ಅವಶ್ಯವಾಗಿ ತಂದೆಯೂ ಸಹ ಆ ರೀತಿಯೇ ಇರ್ತಾರಲ್ವ? ಆದರೆ ಅವರನ್ನು ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಈ ಲಕ್ಷ್ಮೀನಾರಾಯಣರ ರಾಜ್ಯ ವಿಶ್ವದಲ್ಲಿ ಇತ್ತು. ಈ ಲಕ್ಷ್ಮೀನಾರಾಯಣರಿಗಾಗಿ ಎಲ್ಲಿಯೂ ನಿಂದನೆಯ ಮಾತುಗಳನ್ನು ಬರೆದಿಲ್ಲ. ಬಾಕಿ ಶ್ರೀಕೃಷ್ಣನನ್ನು ಕೆಲವು ಸಲ ದ್ವಾಪರ ಯುಗದಲ್ಲಿ, ಇನ್ನು ಕೆಲವು ಸಲ ಎಲ್ಲೆಲ್ಲಿ ತಗೊಂಡು ಹೋಗಿದ್ದಾರೆ, ಎಲ್ಲೆಲ್ಲೆಲ್ಲ ತೋರಿಸಿದ್ದಾರೆ. ಲಕ್ಷ್ಮೀನಾರಾಯಣರಿಗಾಗಿ ಎಲ್ಲರೂ ಹೇಳುತ್ತಾರೆ ಸ್ವರ್ಗಕ್ಕೆ ಮಾಲೀಕರಾಗಿದ್ದರೆಂದು. ಇದಾಗಿದೆ ತಮ್ಮ ಮುಖ್ಯ ಗುರಿ ಉದ್ದೇಶ. ರಾಧಾಕೃಷ್ಣ ಯಾರು? ಮನುಷ್ಯರು ಪಾಪ ಒಮ್ಮೆಲೆ ತಬ್ಬಿಬ್ಬಾಗಿದ್ದಾರೆ, ಏನನ್ನೂ ತಿಳಿದುಕೊಂಡಿಲ್ಲ. ತಂದೆಯ ಮೂಲಕವೇ ಯಾರು ತಿಳಿದುಕೊಳ್ಳುತ್ತಾರೆ ಅವರು ತಿಳಿಸಲು ಯೋಗ್ಯರಾಗುತ್ತಾರೆ. ಇಲ್ಲವೆಂದರೆ ಯೋಗ್ಯರಾಗಲು ಸಾಧ್ಯವಿಲ್ಲ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಲಾಗುವುದಿಲ್ಲ. ಬಲೆ ಎಷ್ಟೇ ತಿಳಿಸಿರಿ, ಆದರೆ ಡ್ರಾಮಾನುಸಾರವಾಗಿ ಆ ರೀತಿಯ ಆಗಬೇಕು. ತಾವು ಈಗ ಸ್ವಯಂ ತಿಳಿದುಕೊಂಡಿದ್ದೀರಾ, ನಾವೆಲ್ಲ ಮಕ್ಕಳು ತಂದೆಯ ಶ್ರೀಮತದಂತೆ ಭಾರತದ ಆತ್ಮಿಕ ಸರ್ವಿಸ್ ಮಾಡುತ್ತಿದ್ದೇವೆ, ತಮ್ಮದೇ ತನ್ ತನು ಮನ ಧನದಿಂದ. ಪ್ರದರ್ಶನಿ ಮತ್ತು ಮ್ಯೂಸಿಯಮ್ಸಲ್ಲಿ ಕೇಳುತ್ತಾರೆ, ತಾವು ಭಾರತಕ್ಕೆ ಏನು ಸೇವೆ ಮಾಡ್ತಿದ್ದೀರಾ ಎಂದು. ತಮಗೆ ಗೊತ್ತು, ನಾವು ಭಾರತಕ್ಕೆ ಒಳ್ಳೆ ಸೇವೆ ಮಾಡುತ್ತಿದ್ದೇವೆ, ಕಾಡಿಂದ ತೋಟವನ್ನಾಗಿ ಮಾಡುತ್ತಿದ್ದೇವೆ. ಸತ್ಯಯುಗ ಹೂತೋಟವಾಗಿದೆ, ಇದಾಗಿದೆ ಮುಳ್ಳುಗಳ ಕಾಡು. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖ ಕೊಡುತ್ತಿರುತ್ತಾರೆ. ಇದನ್ನು ತಾವು ಒಳ್ಳೆಯ ರೀತಿ ತಿಳಿಸಬಹುದು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಸಹ ಬಹಳ ಚೆನ್ನಾಗಿ ಮಾಡಿಸಬೇಕು. ಮಂದಿರಗಳಲ್ಲಿ ಬಹಳಷ್ಟು ಸು ಸುಂದರವಾದ ಚಿತ್ರಗಳನ್ನು ಮಾಡಿಟ್ಟಿರುತ್ತಾರೆ. ಕೆಲವು ಕಡೆ ಸುಂದರವಾಗಿರುತ್ತೆ, ಕೆಲವು ಕಡೆ ಕಪ್ಪು ಚಿತ್ರ ಮಾಡಿಟ್ಟಿರುತ್ತಾರೆ. ಅದರ ರಹಸ್ಯ ಏನು ಇದು ಕೂಡ ಯಾರೂ ತಿಳಿದುಕೊಂಡಿಲ್ಲ.
ತಾವು ಮಕ್ಕಳಿಗೆ ಈಗ ಪೂರ್ತಿ ಜ್ಞಾನವಿದೆ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರನ್ನ ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದೇನೆ. ಆದರೆ ಎಲ್ಲರೂ ಮಂದಿರಕ್ಕೆ ಯೋಗ್ಯ ಆಗುವುದಿಲ್ಲ. ಪ್ರಜೆಗಳನ್ನಂತೂ ಮಂದಿರಕ್ಕೆ ಯೋಗ್ಯರೆಂದು ಹೇಳಲಾಗುವುದಿಲ್ಲ. ಪ್ರಜೆಗಳು ಯಾರಿಗಿರ್ತಾರೆ? ಯಾರು ತುಂಬ ಪುರುಷಾರ್ಥ ಮಾಡ್ತಾರೆ, ತುಂಬ ಸರ್ವೀಸ್ ಮಾಡ್ತಾರೆ, ಅವರಿಗೆ ಪ್ರಜೆಗಳು ತಯಾರಾಗ್ತಾರೆ. ತಾವು ಮಕ್ಕಳನ್ನು ತಾವು ಮಕ್ಕಳು ಆತ್ಮಿಕ ಸಮಾಜ ಸೇವೆ ಮಾಡಬೇಕು. ಈ ಸೇವೆಯಲ್ಲಿ ತಮ್ಮ ಜೀವನವನ್ನು ಸಫಲ ಮಾಡಿಕೊಳ್ಳಬೇಕು. ನಡತೆಯೂ ಸಹ ಬಹಳ ಮಧುರ ಸುಂದರವಾಗಿರಬೇಕು. ಅನ್ಯರಿಗೂ ಸಹ ನಿಮ್ಮ ಮಧುರತೆ ಅರ್ಥವಾಗಬೇಕು, ಅನುಭವವಾಗಬೇಕು. ತಾವು ತಮ್ಮ ಮಧುರತೆಯಿಂದ ಅನ್ಯರಿಗೂ ತಿಳಿಸಬೇಕು. ಸ್ವಯಂ ಮುಳ್ಳಾಗಿದ್ದರೆ ಅನ್ಯರನ್ನ ಹೂಗಳನ್ನಾಗಿ ಹೇಗೆ ಮಾಡಲು ಸಾಧ್ಯ? ಆ ಒಂದು ಜ್ಞಾನದ ಬಾಣ ನಾಟುವುದಿಲ್ಲ. ತಂದೆಯನ್ನು ನೆನಪೇ ಮಾಡುವುದಿಲ್ಲವೆಂದಾಗ ಬಾಣ ಹೇಗೆ ನಾಟತ್ತೆ? ತಮ್ಮ ಕಲ್ಯಾಣಕ್ಕಾಗಿ ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ ಸರ್ವಿಸ್ನಲ್ಲಿ ತೊಡಗಿರಿ. ಬಾಬಾರವರು ಸರ್ವಿಸ್ನಲ್ಲಿದ್ದಾರೆ ಅಲ್ವಾ? ತಾವು ಮಕ್ಕಳು ಸಹ ಹಗಲು ರಾತ್ರಿ ಸರ್ವಿಸ್ನಲ್ಲಿ ಇರಿ. ಎರಡನೆಯ ಮಾತು ತಿಳಿಸುತ್ತಾರೆ, ಶಿವ ಜಯಂತಿಯಲ್ಲಿ ಬಹಳಷ್ಟು ಜನ ಮಕ್ಕಳು ಮೆಸೇಜ್ ಮಾಡ್ತಾರೆ, ಅಂದರೆ ಪತ್ರಗಳನ್ನು ಕಳುಹಿಸುತ್ತಾರೆ. ಅದರಲ್ಲಿಯೂ ಸಹ ಈ ರೀತಿ ಬರವಣಿಗೆ ಇರಬೇಕು. ಆ ಬರವಣಿಗೆ ಯಾರಿಗೆ ತೋರಿಸಿದರೂ ಅರ್ಥವಾಗಬೇಕು. ಮುಂದೆ ಹೋಗ್ತಾ ಏನು ಮಾಡಬೇಕು ಅದರ ಪುರುಷಾರ್ಥ ಮಾಡಲಾಗುವುದು. ಸೆಮಿನಾರು ಸಹ ಅದಕ್ಕಾಗಿ ಮಾಡಲಾಗುವುದು. ಏನೇನು ಸರ್ವಿಸ್ ಮಾಡಿದ್ರೆ ಅನೇಕರಿಗೆ ಬಾಬಾರವರ ಪರಿಚಯ ಸಿಗುವುದೆಂದು. ಪತ್ರಿಕೆಗಳಂತೂ ಬಹಳಷ್ಟು ಇಟ್ಟಿದ್ದೀರಾ, ಇದರಿಂದ ತುಂಬ ಕೆಲಸ ತೆಗೆದುಕೊಳ್ಬಹುದು ಅಂತಾರೆ ಬಾಬಾ. ಅಂದರೆ ಪಾಂಪ್ಲೆಂಟ್ಸ್ ಎಲ್ಲ ಏನು ಹಂಚ್ತೀವಿ ಅದರಿಂದ ಅನೇಕರಿಗೆ ಸಂದೇಶ ಸಿಗುವುದು. ಅಡ್ರೆಸ್ ಹಾಕಬೇಕು, ಶಿವ ತಂದೆ ಕೇರ ಬ್ರಹ್ಮ ಎಂದು. ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ, ಅವರು ಆತ್ಮಿಕ ಪ್ರೀ ಪಿತ ಶಿವ ತಂದೆ, ಇವರು ಶಾರೀರಿಕ. ಬಾಬರವ್ರಿಗೂ ಲೆಟರ್ ಕಳಿಸ್ಬೇಕು ಮಕ್ಕಳು ಅಂತಾರೆ ಬಾಬರವರು. ಅಡ್ರೆಸ್ ಬರಿಬೇಕು, ಶಿವ ತಂದೆ ಕೇರ ಬ್ರಹ್ಮ ಬಾಬಾ ಎಂದು. ಶಾರೀರಿಕ ರಚನೆ ಶಾರೀರಿಕ ತಂದೆಯಿಂದ ರಚಿಸಲಾಗತ್ತೆ. ತಂದೆಯಾಗಿದ್ದಾರೆ ಶಿವ ತಂದೆ, ಮನುಷ್ಯ ಸೃಷ್ಟಿಯ ರಚಯಿತ. ಹೇಗೆ ರಚನೆಯನ್ನು ರಚಿಸುತ್ತಾರೆ ಇದನ್ನು ಪೂರ್ತಿ ವಿಶ್ವದಲ್ಲಿ ಯಾರೂ ತಿಳಿದುಕೊಂಡಿಲ್ಲ. ಶಿವ ತಂದೆ ಬ್ರಹ್ಮರವರ ಮೂಲಕ ಈಗ ಹೊಸ ರಚನೆಯನ್ನು ರಚಿಸುತ್ತಿದ್ದಾರೆ. ಬ್ರಾಹ್ಮಣರು ಶಿಕೆಗೆ ಸಮಾನರಾಗಿದ್ದೀರಾ. ಮೊಟ್ಟ ಮೊದಲು ಅವಶ್ಯವಾಗಿ ಬ್ರಾಹ್ಮಣರು ಬೇಕು. ವಿರಾಟ ರೂಪದಲ್ಲಿ ಈ ಬ್ರಾಹ್ಮಣ ಜುಟ್ಟಿಗೆ ಸಮಾನ ಹೋಲಿಕೆಯದೇನಿದೆ ಆ ಚಿತ್ರ ಇದೆ. ಬ್ರಾಹ್ಮಣ, ದೇವತ, ಕ್ಷತ್ರಿಯ, ವೈಶ್ಯ, ಶೂದ್ರ. ಮೊದಲು ಶೂದ್ರರಿರಲು ಸಾಧ್ಯವಿಲ್ಲ. ತಂದೆ ಬ್ರಹ್ಮರವರ ಮೂಲಕ ಬ್ರಾಹ್ಮಣರನ್ನು ರಚಿಸುತ್ತಾರೆ.
ಶೂದ್ರರು ಹೇಗೆ ಮತ್ತು ಯಾರ ಮೂಲಕ ರಚಿಸಲ್ಪಡುವುದು? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಹೇಗೆ ಹೊಸ ರಚನೆಯನ್ನು ರಚಿಸಲಾಗತ್ತೆ. ಈ ಅಡಾಪ್ಷನ್ ತಂದೆಯದಾಗಿದೆ. ಕಲ್ಪ ಕಲ್ಪವೂ ತಂದೆಯೇ ಬಂದು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ, ನಂತರ ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರ ಸೇವೆ ಬಹಳ ಶ್ರೇಷ್ಠವಾಗಿದೆ. ಆ ಬ್ರಾಹ್ಮಣರಂತೂ ಸ್ವಯಂನೇ ಪವಿತ್ರವಾಗಿರುವುದಿಲ್ಲ ಅಂದಾಗ ಅನ್ಯರನ್ನು ಹೇಗೆ ಪವಿತ್ರ ಮಾಡುತ್ತಾರೆ? ಯಾವುದೇ ಬ್ರಾಹ್ಮಣರು ಸನ್ಯಾಸಿಗಳಿಗೆ ಎಂದಿಗೂ ರಾಖಿ ಕಟ್ಟುವುದಿಲ್ಲ. ಅವ್ರು ಹೇಳ್ತಾರೆ, ನಾವಂತೂ ಇರುವುದೇ ಪವಿತ್ರರು, ತಾವು ತಮ್ಮ ಮುಖವನ್ನು ನೋಡಿಕೊಳ್ಳಿ. ಹ್ಮ್, ಬ್ರಾಹ್ಮಣರು ಹೋಗಿ ಸನ್ಯಾಸಿಗಳಿಗೆ ರಾಖಿ ಕಟ್ಟಲ್ಲ. ಸನ್ಯಾಸಿಗಳಿಗೆ ರಾಖಿ ಕಟ್ಟಿದ್ರೆ ಹೇಳ್ತಾರೆ, ನಾವಂತೂ ಇರೋದೇ ಪವಿತ್ರರು, ನೀವು ನಿಮ್ಮ ಮುಖವನ್ನು ನೋಡಿಕೊಳ್ಳಿ ಎಂದು ಹೇಳ್ತಾರೆ. ತಾವು ಮಕ್ಕಳು ಸಹ ಯಾರಿಂದಲೂ ರಾಖಿ ಕಟ್ಟಿಸಿಕೊಳ್ಳಲು ಸಾಧ್ಯವಿಲ್ಲ. ಹ್ಮ್, ಬಾಬಾ ಹೇಳ್ತಾರೆ, ತಾವು ಪವಿತ್ರವಾಗಿದ್ದೀರಾ ಅಂದಾಗ ಯಾರಿಂದಲೂ ರಾಖಿ ಕಟ್ಟಿಸ್ಕೊಳ್ಬಾರ್ದು. ಪ್ರಪಂಚದಲ್ಲಿ ಎಲ್ಲರೂ ಒಬ್ಬರಿಗೊಬ್ಬರು ರಾಖಿ ಕಟ್ತಾರೆ, ಸಹೋದರಿ ಸಹೋದರನಿಗೆ ರಾಖಿ ಕಟ್ತಾರೆ. ಈ ಪದ್ಧತಿ ಈಗ ಬಂದಿದೆ. ಈಗ ತಾವು ಶೂದ್ರರಿಂದ ಬ್ರಾಹ್ಮಣರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಾ. ತಿಳಿಸ್ಬೇಕಾಗತ್ತೆ. ಸಹೋದರ ಸಹೋದರಿ ಇಬ್ಬರಿಗೂ ಸಹ ಪವಿತ್ರತೆಯ ಪ್ರತಿಜ್ಞೆ ಮಾಡಿಸ್ಬೇಕು. ಇಬ್ಬರು ಪವಿತ್ರತೆಯ ಪ್ರತಿಜ್ಞೆ ಮಾಡಬೇಕು. ಇಬ್ಬರೂ ಹೇಳಬೇಕು ನಾವು ಹೇಗೆ ತಂದೆಯ ಶ್ರೀಮತದಿಂದ ಪವಿತ್ರವಾಗಿದ್ದೇವೆ ಎಂದು. ಅಂತಿಮದ ತನಕ ಈ ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದಿರುತ್ತೇವೆ ಅಂದಾಗ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೇವೆ. ಯಾರು ಅವರಿಂದ ಹೇಳಿಸ್ಬೇಕು, ಪ್ರತಿಜ್ಞೆ ಮಾಡಿಸ್ಬೇಕು ಅಂತಾರೆ ಬಾಬರವರು. ಯಾವಾಗ ವಿಕಾರದ ಮೇಲೆ ವಿಜೇತರಾಗ್ತಾರೆ ಆಗ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತಾರೆ. ಪವಿತ್ರ ಪ್ರಪಂಚವೆಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಈಗಂತೂ ಸ್ಥಾಪನೆಯಾಗುತ್ತಿದೆ. ತಾವೆಲ್ಲರೂ ಪವಿತ್ರರಾಗಿದ್ದೀರಾ. ವಿಕಾರಗಳಲ್ಲಿ ಬೀಳುವಂತಹವರಿಗೆ ರಾಖಿ ಕಟ್ಟಬಹುದು. ಪ್ರತಿಜ್ಞೆ ಮಾಡಿ ಮತ್ತೆ ಪತಿತರಾದರೆ ಹೇಳಲಾಗತ್ತೆ, ತಾವು ರಾಖಿ ಕಟ್ಟಿಸಿಕೊಳ್ಳಲು ಬಂದಿದ್ರಲ್ವ, ಮತ್ತೆ ಏನಾಯಿತು? ಪವಿತ್ರವಾಗಿರ್ತೀವಿ ಅಂತ ಪ್ರತಿಜ್ಞೆ ಮಾಡಿದ್ರಲ್ವ, ಮತ್ತೆ ಯಾಕೆ ವಿಕಾರಿ ಆಗ್ಬಿಟ್ರಿ? ಕೇಳಿದಾಗ ಹೇಳ್ತಾರೆ, ಮಾಯೆಗೆ ನಾವು ಸೋತೆವು. ಇದಾಗಿದೆ ಯುದ್ಧದ ಮೈದಾನ. ವಿಕಾರ ಬಹಳ ದೊಡ್ಡ ಶತ್ರುವಾಗಿದೆ. ಇದರ ಮೇಲೆ ವಿಜಯ ಪಡೆಯುವುದರಿಂದಲೇ ಜಗಜ್ಜೀತರು ಅಂದರೆ ಅರ್ಥ ರಾಜ ರಾಣಿ ಆಗುತ್ತೇವೆ. ಪ್ರಜೆಗಳಿಗೆ ಜಗಜ್ಜೀತರೆಂದು ಹೇಳಲಾಗುವುದಿಲ್ಲ.
ಪರಿಶ್ರಮವಂತೂ ರಾಜ ರಾಣಿ ಪಡ್ತಾರೆ ಅಲ್ವಾ? ಹೇಳ್ತಾರೆ ನಾವಂತೂ ಲಕ್ಷ್ಮೀನಾರಾಯಣ ಆಗುತ್ತೇವೆ. ಲಕ್ಷ್ಮೀನಾರಾಯಣರ ನಂತರ ಅವರ ಸಿಂಹಾಸನವನ್ನು ಅವರ ಮಕ್ಕಳು ಗೆಲ್ತಾರೆ, ಅವ್ರ ಮಕ್ಕಳದಾಗತ್ತೆ. ಆ ಲಕ್ಷ್ಮೀನಾರಾಯಣ ನಂತರದ ಜನ್ಮದಲ್ಲಿ ಕೆಳಗೆ ಬರ್ತಾರೆ. ಭಿನ್ನ ಭಿನ್ನ ನಾಮರೂಪಗಳಿಂದ ಮಕ್ಕಳಿಗೆ ಗದ್ದಿ ಸಿಗತ್ತೆ. ಅಂದಾಗ ಒಳ್ಳೆಯ ನಂಬರ್, ಶ್ರೇಷ್ಠ ನಂಬರಲ್ಲೇ ಲೆಕ್ಕ ಮಾಡಲಾಗತ್ತೆ ಅಲ್ವಾ? ಪುನರ್ಜನ್ಮವಂತೂ ಪಡ್ಕೊಳ್ತಾರೆ ಅಲ್ವಾ? ಮಕ್ಕಳು ಸಿಂಹಾಸನದ ಮೇಲೆ ಕುಳಿತುಕೊಂಡಾಗ ಅವರು ಸೆಕೆಂಡ್ ಗ್ರೇಡ್ ಆಗಿಬಿಟ್ರು. ಕೆಳ ಮೇಲಿರುವಂಥವರು ಕೆಳಗೆ, ಕೆಳಗಿರುವವರು ಮೇಲೆ ಬಂದುಬಿಟ್ರು. ಅಂದಾಗ ಈಗ ತಾವು ಮಕ್ಕಳು ಈ ರೀತಿ ಶ್ರೇಷ್ಠರಾಗಬೇಕು ಅಂದರೆ ಸರ್ವಿಸ್ನಲ್ಲಿ ತೊಡಗಬೇಕು. ಪವಿತ್ರರಾಗುವುದು ಸಹ ಬಹಳ ಅವಶ್ಯಕ. ತಂದೆ ಹೇಳುತ್ತಾರೆ, ನಾನು ಪವಿತ್ರ ಪ್ರಪಂಚವನ್ನು ತಯಾರು ಮಾಡುತ್ತಿದ್ದೇನೆ. ಒಳ್ಳೆಯ ಪುರುಷಾರ್ಥವನ್ನು ಕೆಲವರಷ್ಟೇ ಮಾಡ್ತಾರೆ, ಆದರೆ ಪವಿತ್ರ ಅಂತೂ ಪೂರ್ತಿ ಪ್ರಪಂಚ ಆಗ್ಬಿಡತ್ತೆ. ನಿಮಗಾಗಿ ಸ್ವರ್ಗದ ಸ್ಥಾಪನೆ ಮಾಡಲಾಗುವುದು. ಅಂದರೆ ಪವಿತ್ರರಾಗ್ಬೋದು, ಮನೆಗೆ ಹೋಗ್ಬೋದಷ್ಟೆ, ಸತ್ಯಯುಗದಲ್ಲಿ ಬರಲಿಕ್ಕಾಗೋದಿಲ್ಲ. ಯಾರು ಪುರುಷಾರ್ಥ ಮಾಡ್ತಾರೆ ಸಂಪೂರ್ಣ ಪವಿತ್ರರಾಗಿರ್ತಾರೆ, ಆ ಸರ್ವೀಸ್ನಲ್ಲಿ ತೊಡಗಿರ್ತಾರೆ, ಅವರಷ್ಟೇ ಸತ್ಯಯುಗದ ಅನುಭವ ಮಾಡಲಿಕ್ಕಾಗತ್ತೆ, ಸತ್ಯಯುಗದಲ್ಲಿ ಬರಲಿಕ್ಕಾಗತ್ತೆ. ಈ ಡ್ರಾಮಾನುಸಾರವಾಗಿ ಎಲ್ಲ ಆಗಲೇಬೇಕು. ಇದು ಆಟ ತಯಾರಾಗಿದೆ. ತಾವು ಪವಿತ್ರರಾಗುತ್ತೀರಾ, ನಂತರ ವಿನಾಶ ಪ್ರಾರಂಭವಾಗುವುದು, ಸತ್ಯಯುಗದ ಸ್ಥಾಪನೆಯಾಗುವುದು. ಡ್ರಾಮಾವನ್ನು ತಾವು ತಿಳಿದುಕೊಳ್ಳಬಹುದು. ಸತ್ಯಯುಗದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ಈಗ ಇಲ್ಲ, ನಂತರ ಆಗಬೇಕು. ತಾವು ಆತ್ಮಿಕ ಮಿಲಿಟರಿಯಾಗಿದ್ದೀರಾ, ಸೈನಿಕರಾಗಿದ್ದೀರಾ. ತಾವು ಪಂಚವಿಕಾರಗಳ ಮೇಲೆ ವಿಜಯ ಪಡೆಯುವುದರಿಂದ ಜಗಜ್ಜೀತರಾಗುತ್ತೀರಾ. ಜನ್ಮ ಜನ್ಮಾಂತರಗಳ ಪಾಪ ಭಸ್ಮ ಮಾಡಿಕೊಳ್ಳಲು ತಂದೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ತಂದೆ ಒಂದೇ ಬಾರಿ ಬಂದು ಯುಕ್ತಿ ತಿಳಿಸುತ್ತಾರೆ. ಎಲ್ಲಿಯವರೆಗೆ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ ಅಲ್ಲಿಯವರೆಗೆ ವಿನಾಶ ಆಗುವುದಿಲ್ಲ. ತಾವು ಬಹಳ ಗುಪ್ತ ಸೈನಿಕರಾಗಿದ್ದೀರಾ. ಸತ್ಯಯುಗ ಬರುತ್ತೆ ಕಲಿಯುಗದ ನಂತರ. ನಂತರ ಸತ್ಯಯುಗದಲ್ಲಿ ಎಂದಿಗೂ ಯುದ್ಧ ಆಗುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಎಲ್ಲ ಆತ್ಮರು ಯಾರೆಲ್ಲ ಪಾತ್ರ ಅಭಿನಯಿಸುತ್ತಾರೆ ಅದೆಲ್ಲವೂ ಸಹ ನಿಗದಿಯಾಗಿದೆ. ಹೇಗೆ ಕಟ್ಪುತಲಿ ಇರುತ್ತೆ ಅಲ್ವಾ, ಹೇಗೆ ಡ್ಯಾನ್ಸ್ ಮಾಡಿಸಿದ್ರೆ ಹಾಗೆ ಡ್ಯಾನ್ಸ್ ಮಾಡುತ್ತೆ. ಇದು ಸಹ ಡ್ರಾಮಾ. ಪ್ರತಿಯೊಬ್ಬರದು ಈ ಡ್ರಾಮಾದಲ್ಲಿ ಪಾತ್ರವಿದೆ. ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ತಾವು ತಮೋ ಪ್ರಧಾನರಾಗಿದ್ದೀರಾ. ನಂತರ ಈಗ ಮೇಲೆ ಹೋಗುತ್ತೀರಾ, ಸತೋ ಪ್ರಧಾನರಾಗುತ್ತೀರಾ. ಜ್ಞಾನವಂತೂ ಸೆಕೆಂಡಿನದಾಗಿದೆ, ಸತೋ ಪ್ರಧಾನರಾಗುತ್ತೀರಾ. ನಂತರ ಬೀಳುತ್ತಾ ಬೀಳುತ್ತಾ ತಮೋ ಪ್ರಧಾನರಾಗುತ್ತೀರಾ.
ನಂತರ ಮತ್ತೆ ಬಾಬಾ ಬಂದು ಮೇಲೆ ಕರೆದುಕೊಂಡು ಹೋಗುತ್ತಾರೆ. ವಾಸ್ತವದಲ್ಲಿ ಆ ಮೀನುಗಳು ದಾರದಲ್ಲಿ ನೇತಾಡ್ತಾ ಇರತ್ತೆ. ಈ ದಾರದಲ್ಲಿ ಮನುಷ್ಯರನ್ನು ಹಾಕಬೇಕು. ಹೇಗೆ ಇಳಿಯುವ ಕಲೆ ಹತ್ತುವ ಕಲೆ ಆಗತ್ತೆ ಎಂದು ತಾವು ಸಹ ಆ ರೀತಿ ಹತ್ತುತ್ತೀರಾ, ಮತ್ತೆ ಇಳೀತಾ ಇಳೀತಾ ಕೆಳಗೆ ಬಂದು ಬಿಡುತ್ತೀರಾ. ಐದು ಸಾವಿರ ವರ್ಷಗಳಿಡ್ಸತ್ತೆ ಮೇಲೋಗ್ಲಿಕ್ಕೆ ಮತ್ತೆ ಇಳೀಲಿಕ್ಕೆ. ಮೇಲೆ ಹೋಗಿ ಮತ್ತೆ ಇಳಿಬೇಕು ಅಂತ ಅಂದರೆ ಐದು ಸಾವಿರ ವರ್ಷಗಳಿಡ್ಸತ್ತೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ನಿಮ್ಮ ಬುದ್ಧಿಯಲ್ಲಿ ಇದೆ. ಇಳಿಯುವ ಕಲೆ ಮತ್ತು ಅಲ್ ಹತ್ತುವ ಕಲೆಯ ರಹಸ್ಯವನ್ನು ತಂದೆಯೇ ತಿಳಿಸಿದ್ದಾರೆ. ತಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ ಮತ್ತು ಪುರುಷಾರ್ಥ ಮಾಡುತ್ತೀರಾ. ತಂದೆಯನ್ನು ಯಾರು ನೆನಪು ಮಾಡುತ್ತಾರೆ ಅವರು ಬೇಗ ಮೇಲೆ ಹೋಗುತ್ತಾರೆ. ಇದು ಪ್ರವೃತ್ತಿ ಮಾರ್ಗವಾಗಿದೆ. ಹೇಗೆ ಜೋಡಿ ಮಾಡಿ ಓಡಿಸ್ತಾರೆ ಅಲ್ವಾ, ಆಗ ಕಾಲುಗಳು ಒಬ್ಬೊಬ್ಬರದು ಕಟ್ಟಾಕಿರ್ತಾರೆ, ಮತ್ತೆ ಓಡಿಸ್ತಾರೆ ಕಟ್ಟಾಕ್ಬಿಟ್ಟು. ಇದು ನಿಮ್ಮದು ಸಹ ಓಟವಾಗಿದೆ. ಕೆಲವ್ರಿಗೆ ಪ್ರಾಕ್ಟೀಸ್ ಇರೋದೇ ಇಲ್ಲ, ಅಭ್ಯಾಸವಿರಲ್ಲ ಅಂದಾಗ ಬಿದ್ದು ಹೋಗ್ತಾರೆ. ಇದರಲ್ಲಿಯೂ ಕೂಡ ಹಾಗೆಯೇ ಒಬ್ಬರು ಮುಂದುವರಿತಾ ಇರ್ತಾರೆ, ಇನ್ನೊಬ್ಬರು ನಿಂತು ಬಿಡುತ್ತಾರೆ. ಕೆಲವು ಸಲ ಇಬ್ಬರು ಮುಂದೆ ಹೋಗ್ತಾರೆ, ಇಬ್ಬರು ನಿಂತು ಹೋಗ್ಬಿಡುತ್ತಾರೆ. ಬಾಬರವರಿಗೆ ಆಶ್ಚರ್ಯ ಆಗತ್ತೆ, ವೃದ್ಧರಿಗೂ ಸಹ ಕಾಮ ವಿಕಾರದ ಬೆಂಕಿ ಹತ್ಕೊಂಡ್ಬಿಡತ್ತೆ, ಆಗ ಅವರು ಸಹ ಬಿದ್ದು ಹೋಗ್ತಾರೆ. ಈ ರೀತಿ ಎಲ್ಲ ಅವ್ರು ಬೀಳಿಸ್ಬಿಟ್ರು, ನಾನು ಬೀಳಕ್ಕಿರಲಿಲ್ಲ ಅಂತ ಅಲ್ಲ. ಬೀಳೋದು ಬೀಳದಿರುವುದು ನಿಮ್ಮ ಕೈಯಲ್ಲಿದೆ. ಯಾರಾದರೂ ಪೆಟ್ಟು ಕೊಡ್ತಾರೇನು? ಬಿದ್ದೋಗೋದು ಯಾಕೆ? ಮತ್ತೆ ಏನೇ ಆದರೂ ಸಹ ನಾವು ಬೀಳಲ್ಲ ಅಂತ ಯಾಕಿರಲ್ಲ? ಬಿದ್ದರೆ ನಿಮ್ಮ ಊಟವನ್ನು ನೀವೇ ಕೆಡಿಸ್ಕೊಳ್ತೀರಾ, ಜೋರಾಗಿ ಪೆಟ್ಟು ಬೀಳತ್ತೆ, ನಂತರ ಪಶ್ಚಾತ್ತಾಪ ಪಡ್ತೀರಾ, ಮೂಳೆ ಮೂಳೆಯು ಮುರಿದೋಗ್ಬಿಡತ್ತೆ, ಬಹಳ ಪೆಟ್ಟು ಬೀಳತ್ತೆ. ಬಾಬಾ ಭಿನ್ನ ಭಿನ್ನ ಪ್ರಕಾರವಾಗಿ ತಿಳಿಸುತ್ತಿರುತ್ತಾರೆ. ಇದನ್ನು ತಿಳಿಸಿದ್ದಾರೆ. ಶಿವ ಜಯಂತಿಯಲ್ಲಿ ಆ ರೀತಿ ಸಂದೇಶದ ಪತ್ರಗಳನ್ನು ಬರಿಬೇಕು, ಮನುಷ್ಯರು ಓದ್ತಿದ್ದಂತೆಯೇ ತಿಳ್ಕೊಂಬಿಡಬೇಕು. ವಿಚಾರ ಸಾಗರ ಮಂಥನ ಮಾಡಲು ಬಾಬಾ ಸಮಯ ಕೊಡುತ್ತಾರೆ. ಯಾರೇ ನೋಡಿದ್ರೂ ಆಶ್ಚರ್ಯ ಪಡುತ್ತಾರೆ, ಎಷ್ಟು ಪತ್ರಗಳು ಬರುತ್ತೆ, ಎಷ್ಟೆಲ್ಲ ಬರೀತಾರೆ ಬಾಪ್ದಾದ ಎಂದು ಬ ಎಲ್ಲರೂ ಬರೀತಾರೆ. ತಾವು ತಿಳಿಸಬಹುದು ಶಿವ ತಂದೆಗೆ ತಂದೆ ಎಂದು, ಬ್ರಹ್ಮರವರಿಗೆ ದಾದಾ ಎಂದು ಹೇಳುತ್ತೇವೆ. ಒಬ್ಬರಿಗೆ ಯಾರಾದರೂ ಬಾಪ್ದಾದ ಅಂತ ಹೇಳ್ತಾರ? ನಾವು ಇಲ್ಲಿ ಬಾಪ್ದಾದ ಅಂತ ಹೇಳ್ತೀವಿ. ಇದು ಅದ್ಭುತವಾದ ಮಾತು. ಇದರಲ್ಲಿ ಸತ್ಯ ಸತ್ಯವಾದ ಜ್ಞಾನವಿದೆ. ಆದರೆ ನೆನಪಿನಲ್ಲಿ ಇದ್ದಾಗ ಯಾರಿಗಾದರೂ ಜ್ಞಾನದ ಬಾಣ ನಾಟುವುದು. ಗಳಿಗೆ ಗಳಿಗೆಗೂ ದೇಹಾಭಿಮಾನದಲ್ಲಿ ಬರುತ್ತಾರೆ. ತಂದೆ ಹೇಳುತ್ತಾರೆ, ಆತ್ಮ ಅಭಿಮಾನಿಗಳಾಗಿರಿ. ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರ ಮಾಡುತ್ತದೆ. ಯಾರಾದರೂ ಶರೀರ ಬಿಟ್ಟರೂ ಯಾವ ವಿಚಾರವೂ ಇಲ್ಲ. ಆತ್ಮನಲ್ಲಿ ಯಾವ ಪಾತ್ರ ಅಡಕವಾಗಿದೆ ಅದನ್ನು ನಾವು ಸಾಕ್ಷಿಯಾಗಿ ನೋಡಬೇಕು.
ಹ್ಮ್, ಬಾಬಾ ಹೇಳ್ತಾರೆ, ಅವರು ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದು ಪಾತ್ರ ಮಾಡುತ್ತಾರೆ. ಅಂದಾಗ ಚಿಂತೆ ಮಾಡಬಾರದು. ಯಾರಾದರೂ ದೇಹ ತ್ಯಾಗ ಮಾಡಿದಾಗ ಅವ್ರ ಶರೀರ ಬಿಡ್ತಾರೆ, ಮತ್ತೆ ಪಡ್ಕೊಳ್ತಾರೆ ಬೇರೆ ಶರೀರ. ಇದರಲ್ಲಿ ನಾವು ಮಾಡಲಿಕ್ಕೇನಿದೆ, ಏನು ಮಾಡಬಹುದು ನಾವು? ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ, ಅದರಲ್ಲಿಯೂ ನಂಬರ್ ವಾರಾಗಿ ಕೆಲವರ ಬುದ್ಧಿಯಲ್ಲಂತೂ ಈ ಜ್ಞಾನ ನಿಲ್ಲುವುದೇ ಇಲ್ಲ. ಆದ್ದರಿಂದ ಯಾರಿಗೂ ತಿಳಿಸಲು ಸಾಧ್ಯವಾಗುವುದಿಲ್ಲ. ಆತ್ಮ ಬಿಲ್ಕುಲ್ ಕಾದ ಹಂಚಿನಂತೆ ಇದೆ, ತಮೋ ಪ್ರಧಾನ ಪತಿತವಾಗಿದೆ. ಅದರ ಮೇಲೆ ಜ್ಞಾನ ಅಮೃತವನ್ನು ಹಾಕಲಾಗುವುದು. ಅಂದಾಗ ನಿಲ್ಲುವುದಿಲ್ಲ. ಯಾರು ಬಹಳ ಭಕ್ತಿ ಮಾಡಿರುತ್ತಾರೆ ಅವರಿಗೆ ಜ್ಞಾನದ ಬಾಣ ನಾಟುವುದು, ತಕ್ಷಣ ಧಾರಣೆ ಆಗತ್ತೆ. ಲೆಕ್ಕಾಚಾರವು ವಂಡರ್ಫುಲ್ ಇದೆ. ಮೊದಲ ನಂಬರಲ್ಲಿ ಪಾವನರು ಯಾರಾಗಿರ್ತಾರೆ ಅವರೇ ಪತಿತರಾಗ್ತಾರೆ. ಇದು ಸಹ ಎಷ್ಟು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಕೆಲವರ ಅದೃಷ್ಟದಲ್ಲಿ ಇಲ್ಲವೆಂದರೆ ವಿದ್ಯಾಭ್ಯಾಸವನ್ನೇ ಬಿಡುತ್ತಾರೆ. ಒಂದು ವೇಳೆ ಬಾಲ್ಯತನದಿಂದಲೇ ಜ್ಞಾನದಲ್ಲಿ ತೊಡಗಿದಾಗ ಧಾರಣೆಯು ಚೆನ್ನಾಗಿ ಆಗುವುದು. ತಿಳ್ಕೊಳ್ತಾರೆ ನಾವು ಬಹಳ ಭಕ್ತಿ ಮಾಡಿದ್ದೇವೆ, ಬಹಳ ಹುಷಾರಾಗಿದ್ದೇವೆ ಎಂದು. ಏಕೆಂದರೆ ಕರ್ಮೇಂದ್ರಿಯಗಳು ದೊಡ್ಡದಾಗುವುದರಿಂದ ತಿಳುವಳಿಕೆಯು ಹೆಚ್ಚು ಬರತ್ತೆ, ಜಾಸ್ತಿ ಅರ್ಥನೂ ಆಗತ್ತೆ. ಶಾರೀರಿಕ ಮತ್ತು ಆತ್ಮಿಕ ಎರಡೂ ಕಡೆ ಗಮನ ಕೊಡುವುದರಿಂದ ಆ ಒಂದು ಪ್ರಭಾವ ಹೊರಬರುತ್ತೆ. ಇದಾಗಿದೆ ಈಶ್ವರೀಯ ವಿದ್ಯಾಭ್ಯಾಸ. ವ್ಯತ್ಯಾಸ ಇದೆ ಅಲ್ವಾ? ಆದರೆ ಯಾವಾಗ ಆ ಲಗನ್ನು ಇರುತ್ತೆ ಅಲ್ವಾ, ಯಾವಾಗ ಲಗನ್ ಇರುತ್ತೆ ಆಗ ವ್ಯತ್ಯಾಸ ಕಾಣುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆತ್ಮಿಕ ಸೈನಿಕರಾಗಿ ಪಂಚವಿಕಾರಗಳ ಮೇಲೆ ವಿಜಯ ಪಡೆಯಬೇಕು, ಅವಶ್ಯವಾಗಿ ಪವಿತ್ರರಾಗಬೇಕು, ಶ್ರೀಮತದಂತೆ ಭಾರತವನ್ನು ಪಾವನ ಮಾಡುವ ಸೇವೆ ಮಾಡಬೇಕು. ಎರಡನೇ ಪಾಯಿಂಟು, ಈ ಬೇಹದ್ದಿನ ನಾಟಕದಲ್ಲಿ ಪ್ರತಿ ಪಾತ್ರವನ್ನು ಆತ್ಮ ಅಭಿಮಾನಿಯಾಗಿ ಅಭಿನಯಿಸಬೇಕು, ಎಂದಿಗೂ ದೇಹಾಭಿಮಾನದಲ್ಲಿ ಬರಬಾರದು. ಸಾಕ್ಷಿಯಾಗಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವನ್ನು ನೋಡಬೇಕು. ವರದಾನ, ಸದಾ ಖುಷಿ ಮತ್ತು ಮೋಜಿನ ಸ್ಥಿತಿಯಲ್ಲಿರುವಂತಹ ಕಂಬೈಂಡ್ ಸ್ವರೂಪದ ಅನುಭವಿಗಳಾಗಿರಿ. ಸದಾ ಖುಷಿ ಮತ್ತು ಮೋಜಿನ ಸ್ಥಿತಿಯಲ್ಲಿರುವಂತಹ ಕಂಬೈಂಡ್ ಸ್ವರೂಪದ ಅನುಭವಿಗಳಾಗಿರಿ.
ವರದಾನದ ವಿಶ್ಲೇಷಣೆ. ಬಾಪ್ದಾದ ಮಕ್ಕಳಿಗೆ ಸದಾ ಹೇಳುತ್ತಾರೆ, ಮಕ್ಕಳೇ ತಂದೆಯ ಕೈಯಲ್ಲಿ ಕೈ ಕೊಟ್ಟು ನಡೆಯಿರಿ, ಒಂಟಿಯಾಗಿ ನಡೆಯಬೇಡಿ. ಅಂದರೆ ಒಂಟಿಯಾಗಿರಬೇಡಿ, ಬಾಬನ ಜೊತೆ ಜೊತೆಯಲ್ಲಿ ಇರಿ. ಒಂಟಿಯಾಗಿ ನಡೆಯುವುದರಿಂದ ಕೆಲವು ಸಲ ಬೋರ್ ಆಗಿಬಿಡತ್ತೆ, ಕೆಲವು ಸಲ ಬೇರೆಯವರ ದೃಷ್ಟಿ ಬಿದ್ದು ಬಿಡತ್ತೆ. ತಂದೆಯ ಜೊತೆ ಕಂಬೈಂಡ್ ಆಗಿದ್ದೇನೆ ಈ ಸ್ವರೂಪದ ಅನುಭವ ಮಾಡುತ್ತಿದ್ದಾಗ ಎಂದಿಗೂ ಮಾಯೆಯ ದೃಷ್ಟಿ ಬೀಳುವುದಿಲ್ಲ. ಮತ್ತು ಜೊತೆಯ ಅನುಭವವಾಗುವ ಕಾರಣ ಖುಷಿಯಿಂದ ಮೋಸಿಂದ ತಿಂತ ಕುಡಿತ ಮೋಸಾಚರಿಸುತ್ತಿರುತ್ತೀರಾ. ಮೋಸ ಮತ್ತು ದುಃಖ ಕೊಡುವಂತಹ ಸಂಬಂಧಗಳಲ್ಲಿ ಸಿಕ್ಕಿಕೊಳ್ಳುವುದರಿಂದಲೂ ಬಚಾವಾಗುತ್ತೀರಾ. ಸ್ಲೋಗನ್: ಯೋಗರೂಪಿ ಕವಚವನ್ನು ತೊಟ್ಟುಕೊಂಡಾಗ ಮಾಯಾರೂಪಿ ಶತ್ರುವಿನ ವಾರ್ ಆಗುವುದಿಲ್ಲ, ಘರ್ಷಣೆ ಆಗುವುದಿಲ್ಲ. ಯೋಗರೂಪಿ ಕವಚವನ್ನು ತೊಟ್ಟು ಇರಿ, ಆಗ ಮಾಯಾರೂಪಿ ಶತ್ರುವಿನ ಘರ್ಷಣೆ ಆಗುವುದಿಲ್ಲ. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಹೇಗೆ ದುಃಖಿ ಆತ್ಮರ ಮನಸ್ಸಿನಲ್ಲಿ ಈ ಶಬ್ದ ಬರತ್ತೆ, ಈಗ ವಿನಾಶವಾಗ್ಬಿಡ್ಲಿ ಎಂದು, ಹಾಗೆಯೇ ತಾವು ವಿಶ್ವ ಕಲ್ಯಾಣಕಾರಿ ಆತ್ಮಗಳ ಮನಸ್ಸಿನಲ್ಲಿ ಈ ಸಂಕಲ್ಪ ಉತ್ಪನ್ನವಾಗಬೇಕು, ಈಗ ಬೇಗ ಸರ್ವ ಆತ್ಮರ ಕಲ್ಯಾಣವಾಗಬೇಕು ಎಂದು. ಆಗಲೇ ಸಮಾಪ್ತಿಯಾಗುವುದು. ವಿನಾಶಕಾರಿ ಆತ್ಮರಿಗೆ ಕಲ್ಯಾಣಕಾರಿ ಆತ್ಮರ ಸಂಕಲ್ಪದ ಇಶಾರೆ ಬೇಕಾಗಿದೆ. ಆದ್ದರಿಂದ ತಮ್ಮ ಎವರಡಿ ಆಗುವ ಪವರ್ಫುಲ್ ಸಂಕಲ್ಪದಿಂದ ಜ್ವಾಲಾರೂಪ ಯೋಗದ ಮೂಲಕ ವಿನಾಶ ಜ್ವಾಲೆಯನ್ನು ತೀವ್ರ ಮಾಡಿರಿ. ಓಂ ಶಾಂತಿ.